Welcome back to our YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಹಾಲು ಒಬ್ಬಟ್ಟು ಮಾಡ್ತಾ ಇದೀವಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಮೈದಾ ಹಿಟ್ಟು ತಗೊಂಡಿದ್ದೀನಿ 1 ಬೌಲು, ಮತ್ತೆ ಒಂದು ಅರ್ಧ ಬೌಲು ಚಿರೋಟಿ ರವೆ ತಗೊಂಡಿದ್ದೀನಿ, 1 ಕಪ್ಪು ಬೆಲ್ಲ, ಮತ್ತೆ ನೆನೆಸಿಟ್ಟಿರೋ ಬಾದಾಮಿ ಮತ್ತೆ ಗೋಡಂಬಿ, ಮತ್ತೆ 1 ಕಪ್ಪು ಹಸಿ ತೆಂಗಿನಕಾಯಿ, ಒಂದ್ 2 ಸ್ಪೂನ್ ಗಸಗಸೆ, ಒಂದ್ 2 ಏಲಕ್ಕಿ, 1 ಲೋಟ ಹಾಲು. ಒಂದು ಬೌಲ್ ಇಟ್ಕೊಳ್ಳೋಣ. ಬೌಲ್ಗೆ ನೋಡಿ ಮೈದಾ ಹಿಟ್ಟು ಮತ್ತೆ ಚಿರೋಟಿ ರವೆ ಹಾಕೊಳ್ಳೋಣ. ಒಂದು ಅರ್ಧ ಕಪ್ ಹಾಕೊಳ್ಳಿ. ಇದಕ್ಕೆ ಉಪ್ಪಿನ ಜಾಸ್ತಿ ಹಾಕೋದು ಬೇಡ, ಒಂಚೂರು ಒಂದು ಚಿಟಿಕೆ ಅಷ್ಟು ಹಾಕ್ಬೇಕು. ಇದು ಸ್ವೀಟ್ ಅಲ್ವಾ, ಹಂಗಾಗಿ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಈಗ ನಾವು ಚಪಾತಿ ಪೂರಿಗೆಲ್ಲ ಕಲ್ಸ್ಕೊತೀವಲ್ಲ, ಅದಕ್ಕೆ ಕಲ್ಸ್ಕೊಳ್ಳೋಣ. ಈ ಥರ ನೀಟಾಗಿ ಕಲ್ಸ್ಕೋಬೇಕು. ಜಾಸ್ತಿ ಗಟ್ಟಿಯಾಗಂಗೂ ಇಲ್ಲ, ತೆಳ್ಳಕ್ಕೂ ಆಗಂಗಿಲ್ಲ, ಹದವಾಗಿರ್ಲಿ. ನೋಡಿ ಈ ಥರ ಬೌಲ್ಗೆ ಒಂದು ಸ್ವಲ್ಪನೂ ಅಂಟ್ಕೊಳ್ಳಂಗಿಲ್ಲ, ಈ ಥರ ನೀಟಾಗಿ ಕಲ್ಸ್ಕೋಬೇಕು. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಹಿಂಗೆ ಕಲ್ಸ್ಕೊಳ್ಳೋಣ. ನೋಡಿ ಎಣ್ಣೆ ಹಾಕಿ ಕಲಸಿದ್ದೀನಿ. ನೋಡಿ ಇಷ್ಟು ಅದಕ್ಕೆ ಬರಬೇಕು. ನೋಡಿ ನಾವೀಗ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅಷ್ಟು. ಈಗ ಇದು ಒಂದು 10 ನಿಮಿಷ ನೆನಿಲಿ. ಅಷ್ಟೊತ್ತಿಗೆ ನಾವು ಕಾಯಲ್ಲಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದ್ಮೇಲೆ ಒಂದು ಪ್ಲೇಟ್ ಮುಚ್ಚೋಣ. ಈಗ ನೋಡಿ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ನುಣ್ಣಕ್ಕೆ ರುಬ್ಕೊಳ್ಳೋಣ. ಇದರಿಂದನೇ ಹಾಲು ತಗೋಬೇಕು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ ತೆಂಗಿನಕಾಯಿ ರುಬ್ಕೊಂಬಂದಿದ್ದೀನಿ. ಇವಾಗ ಇದನ್ನ ಈ ಸೋಸೋದ್ರೊಳಗಡೆ ಈ ಥರ ಸೋಸ್ಕೊಳ್ಳೋಣ. ಬರೀ ಹಾಲು ಮಾತ್ರ ತಗೊಳ್ಳೋಣ. ನೋಡಿ ಈ ಥರ ಈ ತೆಂಗಿನಕಾಯಿ ಹಾಲನ್ನ ಈ ಥರ ನೀಟಾಗಿ ಸೋಸ್ಕೋಬೇಕು. ಮತ್ತೆ ನೋಡಿ ಇದೆಲ್ಲನೂ ಮತ್ತೆ ಇನ್ನೊಂದ್ಸರಿ ಜಾರಿಗೆ ಹಾಕೊಂಡು ಇನ್ನೊಂದ್ ಸ್ವಲ್ಪ ನೀರು ಹಾಕೊಂಡು ಮತ್ತೆ ರುಬ್ಕೊಂಬರೋಣ. ಇನ್ನೊಂದು ರೌಂಡ್ ರುಬ್ಕೊಂಬಂದೆ, ಇದನ್ನು ಹಂಗೆ ಸೋಸ್ಕೊಳ್ಳೋಣ. ಇದು ನೋಡಿ ತೆಂಗಿನಕಾಯಿ ಹಾಲೆಲ್ಲ ತೆಗ್ದಿದ್ದೀವಲ್ಲ, ಇದು ಬೇಕಾದ್ರೆ ನೀವು ಸಾಂಬಾರ್ಗೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ತೆಂಗಿನಕಾಯಿ ಇದು ಹಾಲು ರೆಡಿ ಆಯಿತು.
ಇದೇ ಜಾರ್ಗೆನೆ ಗೋಡಂಬಿನೂ ಬಾದಾಮಿ ನೆನೆಸಿಟ್ಟಿದ್ದೆ ಒಂದು ಹಾಫ್ ಅನ್ ಅವರ್ಗೆ ಮುಂಚೆ. ಮತ್ತೆ ಗಸಗಸೆ, ಏಲಕ್ಕಿ ಮತ್ತು ಇದನ್ನ ರುಬ್ಕೊಂಬರೋಣ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೊಬರೋಣ ಇದನ್ನ. ನೋಡಿ, ಗೋಡಂಬಿ, ಬಾದಾಮಿ ಮತ್ತೆ ಗಸಗಸೆ, ಏಲಕ್ಕಿ ಎಲ್ಲ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಥರ ನುಣ್ಣಕ್ಕೆ ರುಬ್ಕೋಬೇಕು. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕೊಳ್ಳೋಣ. ಈಗ ನೋಡಿ, ಸ್ಟವ್ ಹಚ್ಕೊಂಡು ನಾನಿದು ಹಾಲೆಲ್ಲ ಹಾಕಿಕೊಂಡಿದ್ನಲ್ಲ ತೆಂಗಿನಕಾಯಲ್ಲೂ, ಇದನ್ನೆಲ್ಲ ಕಾಯಕ್ಕೆ ಇಟ್ಕೊಳ್ಳೋಣ. ಈಗ ನೋಡಿ, ಹಾಲು ಕಾಯಕ್ಕೆ ಇಟ್ಟಿದ್ದೀವಲ್ಲ, ಇದನ್ನ ಈ ಕಡೆ ಇಟ್ಕೊಂಡು ಇದು ಬೆಲ್ಲ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಬೆಲ್ಲ ಒಂದ್ ಸ್ವಲ್ಪ ಕರಗಿಸ್ಕೊಳ್ಳೋಣ ಇದ್ರೊಳಗಡೆ. ಮತ್ತೆ ಇದ್ರೊಳಗಡೆ ಕಲ್ಲು ಏನಾರ ಗಲೀಜಿದ್ರೆ ಮತ್ತೆ ಸೋಸ್ಕೋಬೋದು. ನೋಡಿ, ಬೆಲ್ಲನೆಲ್ಲ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಪಾಕ ಎಲ್ಲ ಏನು ಬೇಡ, ಬರೀ ಕರಗಿದ್ರೆ ಸಾಕು. ನೋಡಿ, ಇದಕ್ಕೇನೆ ಹಾಲನ್ನು ಹಾಕೊಂಡು ಕಾಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನೋಡಿ, ನಾವು ಬಾದಾಮಿ ಮತ್ತೆ ಗೋಡಂಬಿ ಗಸಗಸೆ ಎಲ್ಲ ರುಬ್ಕೊಂಡಿದ್ವಲ್ಲ, ಇದನ್ನು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲೆಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಕೊಳ್ಳಿ. ಸ್ವಲ್ಪ ತಿರುಗಿಸ್ತಾ ಇರಬೇಕು, ತಳ ಹೊತ್ಬಿಡುತ್ತೆ. ಇದು ಕಾಯಲು ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಈ ಕಾಯಲು ಶಾವಿಗೆ ಮಾಡ್ತೀವಲ್ಲ, ಇದಕ್ಕೂ ಹೀಗೆ ಕಾಯಲ್ಲಿ ಮಾಡ್ಕೊಳ್ಳೋದು. ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಆರಕ್ಕೆ ಬಿಟ್ಬಿಡೋಣ ಇದನ್ನ. ಈಗ ನೋಡಿ, ಬೆಲ್ಲ ಎಲ್ಲ ಸ್ವಲ್ಪ ಹಾರಿದೆ. ಇವಾಗ ಇದಕ್ಕೆ ಕಾಯಲ್ಗೆನೆ ಇದನ್ನ ಸೋಸ್ಕೊಳ್ಳೋಣ. ಈಗ ನೋಡಿ, ಬೆಲ್ಲ ಎಲ್ಲ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗಟ್ಟಿಯಾಗಿ, ನೋಡಿ ಇಷ್ಟು ಗಟ್ಟಿ ಇರಬೇಕು ಕಾಯಲ್ಗೆ. ನೋಡಿ, ಇದೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಈ ಥರ ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು, ತಳ ಒತ್ಬಿಡುತ್ತೆ. ನೋಡಿ, ಇದು ಫುಲ್ ರೆಡಿ ಆಯಿತು ಕಾಯಲು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೀರಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಡೋಣ. ಈಗ ನೋಡಿ, ನೆನ್ಸಿಟ್ಟಿದ್ವಲ್ಲ ಪೂರಿ ಹಿಟ್ಟು, ಈಗ ಅದನ್ನೆಲ್ಲ ನಾನು ಪೂರಿಗೆ ಹರ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಹರ್ಕೊಳ್ಳೋಣ. ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು.
ನೋಡಿ, ಇಷ್ಟು ಪೂರಿ ಸೈಜ್ಗೆ ಹರ್ಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ, ಪೂರಿನೆಲ್ಲ ಹರಿದಿಟ್ಕೊಂಡಿದ್ದೀನಿ. ಈಗ ನೋಡಿ, ಎಣ್ಣೆ ಕಾಯ್ಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದನ್ನೇ ಪೂರಿ ಹಾಕೊಳ್ಳೋಣ. ಮೀಡಿಯಂ ಫ್ಲೇಮ್ ಇಟ್ಕೊಂಡೇನೆ ಪೂರಿ ಮಾಡ್ಕೊಳ್ಳಿ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬೇಗ ಇದೆಲ್ಲ ಕೆಂಪಗಾಗ್ಬಿಡುತ್ತೆ, ಬೇಗ ಸೀದೋಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ನೋಡಿ, ಎಣ್ಣೆ ಎಲ್ಲ ಇಲ್ಲ ನೀಟಾಗಿ ಸೋಸ್ಕೊಂಬಿಡಿ. ಈಗ ನೋಡಿ, ಒಂದು ಬೌಲ್ಗೆ ಹಾಕೊಳ್ಳೋಣ. ರೆಡಿ ಮಾಡಿದೀವಲ್ಲ, ಅದನ್ನ ಈ ಪೂರಿ ಮೇಲೆ ಹಾಕ್ಕೋಬೇಕು. ಇದ್ರ ಮೇಲೆ ನೆನೆಬೇಕದು, ಇದ್ರ ಮೇಲೆ ಹಾಕೊಳ್ಳೋಣ. ಇವಾಗ ಹಂಗೇನೆ ಇನ್ನು ಮಿಕ್ಕಿದ ಪೂರಿನೂ ಹಂಗೆ ಎಣ್ಣೆಗೆ ಹಾಕೊಂಡು ಇದ್ರ ಮೇಲೆ ಹಾಕೊಳ್ಳೋಣ. ನೋಡಿ, ಇದ್ರ ಜೊತೆ ಸ್ವಲ್ಪ ಬಾದಾಮಿ ಪುಡಿ ಮಾಡಿ ಹಾಕೊತಾ ಇದ್ದೀನಿ. ನೋಡಿ, ಒಂದು 10 ನಿಮಿಷ ಪೂರಿ ಜೊತೆ ಕಾಯಲ್ಲಿ ಹಾಕಿ ನೆಂದ್ಮೇಲೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹಾಲು ಒಬ್ಬಟ್ಟು ರೆಡಿ ಆಯ್ತು.